ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಪತ್ರಿಕಾ ಮಾಧ್ಯಮ ವರದಿಗಾರರು, ಪತ್ರಿಕಾ ವರದಿಗಾರರಿಗೆ ನಮಸ್ಕಾರ ಹೇಳ್ತಾ, ಯಾಕೆ ಅಂದರೆ ನಾವೇನೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಅದನ್ನು ಜನರ ಮುಂದೆ ತಗೊಂಡೋಗೋದು ನೀವೇನೆ. ನಾವು ಯಾವುದೇ ವಿಚಾರ, ಯಾರಿಗೋ ಒಂದು ಅನ್ಯಾಯ ಆಗಿದೆ, ಇನ್ನೊಂದು ಇನ್ನೊಂದು ಕನ್ನಡ ವಿಚಾರ, ಯಾವುದೇ ಒಂದು ವಿಚಾರ ನಾವು ಮಾಡಬೇಕಾದ್ರೆ ಅದನ್ನು ಮೊದಲನೇದಾಗಿ ಜನರ ಮುಂದ್ಗಡೆ ತಗೊಂಡೋಗೋದು ನೀವೇನೆ. ಅದಕ್ಕೆ ನಿಮಗೆ ನಮ್ಮೆಲ್ಲರ ಕಡೆಯಿಂದ ಸ್ವಾಗತ ಕೋರ್ತಾ, ಧನ್ಯವಾದಗಳನ್ನು ಅರ್ಪಿಸ್ತಾ, ಏನಿವತ್ತು ನಮ್ಮ ಕನ್ನಡ ನಾಮಫಲಕಗಳ ವಿಚಾರವಾಗಿ ಏನಿವತ್ತೊಂದು ಪತ್ರಿಕಾಗೋಷ್ಠಿ, ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀವಿ. ಈಗಾಗಲೇ ಸಾಕಷ್ಟು ವಿಚಾರ ನಮ್ಮ ಗೌರವಾಧ್ಯಕ್ಷರು ಹಾಗೂ ನಮ್ಮ ಹರೀಶ್ ಅಣ್ಣ ಅವರು ಹೇಳಿದ್ದಾರೆ. ಈಗ ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಈಗಾಗಲೇ ನಗರಸಭೆಯವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಅವರು ಅದನ್ನ ಸ್ವೀಕರಿಸಿ ಅದಕ್ಕೆ ಏನು ಒಂದು ಆದೇಶ ಮಾಡಿದ್ರು, ಎಲ್ಲ ಅಂಗಡಿ ಮುಂಗಟ್ಟುಗಳು 60 ಭಾಗ ನಾಮಫಲಕ ಕನ್ನಡದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅದನ್ನ ಒಂದು ಆದೇಶನೂ ಮಾಡಿದ್ರು. ಆದ್ರೂ ಕೆಲವರು ಮಾಡಿದ್ದಾರೆ, ಇನ್ನೂ ಕೆಲವು ಹಾಗೆ ಇದೆ. ಅದಕ್ಕೆ ಈಗ ಮತ್ತೆ ಅವ್ರ ಜೊತೆ ಒಂದು ಚರ್ಚೆ ಮಾಡಿ ಏನು ನಗರಸಭೆ ಅವ್ರ ಪೌರಾಯುಕ್ತರ ಒಂದು ಸಹಕಾರದೊಂದಿಗೆ ಅವ್ರ ಜೊತೆ ಚರ್ಚೆ ಮಾಡಿ ಇನ್ನು ಈಗೇನು ಸರ್ಕಾರ ಫೆಬ್ರವರಿ 28ರವರೆಗೂ ಗಡುವು ಕೊಟ್ಟಿತ್ತು, ಅದನ್ನು ಮೀರಿ ನಾವು ನಮ್ಮ ಒಂದು ಈ ಮುಳಬಾಗಲ್ ತಾಲೂಕಲ್ಲಿ ಎಲ್ಲ ಇರೋರು ನಮ್ಮ ಕನ್ನಡಿಗರೇ ಆಗಿರೋದ್ರಿಂದ ಅವ್ರ ಮಧ್ಯೆ ನಾವು ಅವರು ಜಗಳ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಆ ಒಂದು ಏನು ಆ ಪೌರಾಯುಕ್ತರ ಒಂದು ಸಹಕಾರದೊಂದಿಗೆ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಕನ್ನಡಾಭಿಮಾನಿಗಳು ಮುಳಬಾಗಿಲಿಗ ಅವರ ಒಂದು ಸಹಕಾರದೊಂದಿಗೆ ಈಗ ಚರ್ಚೆ ಮಾಡಿ ಇನ್ನು ಇದೇ ಮಾರ್ಚ್ 30ರವರೆಗೂ ಒಂದು ಗಡುವನ್ನು ಕೊಡ್ತಾ ಇದ್ದೀವಿ. ಈ 30ರೊಳಗಾಗಿ ಇನ್ನೂ ಯಾರ್ಯಾರು ನಮ್ಮ ನಾಮಫಲಕ ಕಾಟಾಚಾರಕ್ಕೆ ಈ ಕೆಲವರು ಹಾಕಿದ್ದಾರೆ, ಏನೋ ಮೇಲ್ಗಡೆ ಬರೀ ಕನ್ನಡದಲ್ಲಿ ಒಂದು ಚಿಕ್ಕದಾಗಿ ಹಾಕೊಂಡು ಅನ್ಯ ಭಾಷೆನ ದೊಡ್ಡದಾಗಿ ಹಾಕೊಂಡು ಏನಿದ್ದೀರಾ ಅದನ್ನೆಲ್ಲ ಬದಲಾವಣೆ ಮಾಡಿ ನಮ್ಮ ನಮ್ಮ ಕನ್ನಡ ಭಾಷೆ ಏನಿದೆ ಎಲ್ಲಾ ನಾಮಫಲಕಗಳು ಕನ್ನಡಮಯ ಆಗ್ಬೇಕು ಅನ್ನೋದೇ ನಮ್ ಗುರಿ. ಆದ್ರಿಂದ ನಮ್ಗೆ ಕೆಲಸ ಕೊಡಬೇಡಿ ದಯವಿಟ್ಟು, ಅದು ಯಾರೇ ಆಗ್ಲಿ, ಎಲ್ಲ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು, ಏನೋ ಕಚೇರಿಗಳು, ಎಲ್ಲರೂ ಎಲ್ಲ ಕಡೆನೂ ಅಷ್ಟೇ, ದಯವಿಟ್ಟು ನಾವು ನಮ್ಗೆ ಕೆಲಸ ಕೊಡಬೇಡಿ, ಕಾನೂನು ಕೈಗೆತ್ಕೊಳ್ಳೋ ತರ ಮಾಡಬೇಡಿ. ಇದು ನಮ್ಮ ಮನವಿ. ಈ 30ರವರೆಗೂ ನೋಡಿ ಆಮೇಲೆ ಏನ್ ಮಸಿ ಬಳಿಯುವಂತ ಕಾರ್ಯಕ್ರಮ ನಾವು ಮಾಡ್ತೀವಿ, ಅದು ಆಮೇಲೆ ಏನ್ ಕಾನೂನಿನ ಚೌಕಟ್ಟಿನಲ್ಲೇ ಮಾಡ್ತೀವಿ ಮಸಿ ಬಳಿಯುವಂತ ಕೆಲಸ. ನೀವು ಹಂಗೂ ಅದ್ರ ಮೇಲೇನೋ ಕೇಸು ಏನು ಹಾಕೋದಕ್ಕೂ ನಾವು ರೆಡಿ ಇದ್ದೀವಿ. ನಮ್ಮ ಕನ್ನಡ ಭಾಷೆಗಾಗಿ, ನಮ್ಮ ಕರ್ನಾಟಕಕ್ಕಾಗಿ, ಕನ್ನಡ ನಾಡಿಗಾಗಿ ನಾವು ಕೇಸ್ ಹಾಕ್ಸ್ಕೊಳ್ಳೋಕ್ಕೂ ರೆಡಿ ಇದ್ದೀವಿ. ಬೇರೆ ಯಾರನ್ನ ಸಾಯಿಸಿದ್ರೇನ ಇನ್ನೊಂದು ಇನ್ನೊಂದು ಮಾಡಿದ್ರೆ ಅದು ಬೇರೆ ಕೇಸ್ ಆಗತ್ತೆ. ನಾವು ನಮ್ಮ ಕನ್ನಡಕ್ಕಾಗಿ ನಾವು ಕೇಸ್ ಹಾಕ್ಸ್ಕೊಳ್ಳೋಕ್ಕೂ ಜೈಲ್ಗೆ ಹೋಗೋಕ್ಕೂ ರೆಡಿ ಇದ್ದೀವಿ. ದಯವಿಟ್ಟು ನಮಗೆ ಕೆಲಸ ಕೊಡಬೇಡಿ ಅಂತ ತಮಗೆ ಸವಿನಯವಾಗಿ ಮನವಿ ಮಾಡ್ಕೊಂತ ಈಗೇನು 30ರವರೆಗೂ ಗಡುವು ಕೊಟ್ಟಿದ್ವಿ, ಅದ್ರೊಳಗಾಗಿ ಎಲ್ಲ ನಾಮಫಲಕಗಳು ಕನ್ನಡಮಯ ಆಗ್ಬೇಕು ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಕನ್ನಡಿಗರ ಪರವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಧನ್ಯವಾದಗಳು.